ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪುರಸಭೆ ಕಚೇರಿಯಲ್ಲಿ ಕಾರ್ಮಿಕ ಇಲಾಖೆಯಿಂದ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಶಾಸಕ ವೆಂಕಟ ಶಿವರೆಡ್ಡಿ ಕಟ್ಟಡ ಕಾರ್ಮಿಕರಿಗೆ ಸುರಕ್ಷತಾ ಕಿಟ್ಗಳನ್ನು ವಿತರಿಸಿದರು. ನಂತರ ಮೊಬೈಲ್ ಆಂಬ್ಯುಲೆನ್ಸ್ಗೆ ಚಾಲನೆ ನೀಡಿದ ಶಾಸಕರು ಕಾರ್ಮಿಕರು ಈ ಸೇವೆಯನ್ನು ಸದುಪಯೋಗಪಡಿಸಿಕೊಳ್ಬೇಕು ಅಂತ ಕರೆ ನೀಡಿದರು. ತಮ್ಮ ಆರೋಗ್ಯದಲ್ಲಿ ಏನೇ ಸಮಸ್ಯೆಗಳಿದ್ರೂ ಈ ವಾಹನದಲ್ಲಿ ತಪಾಸಣೆ ಮಾಡಿ ಅಗತ್ಯವಿದ್ರೆ ಬೇರೆ ಆಸ್ಪತ್ರೆಗೆ ಕಳಿಸಿಕೊಡಲಾಗ್ತದೆ ಅಂತ ಶಾಸಕರು ತಿಳಿಸಿದರು. ಪುರಸಭಾ ಮುಖ್ಯಾಧಿಕಾರಿ ಮಾತನಾಡಿ, ಕಾರ್ಮಿಕ ಇಲಾಖೆಗೆ ಸಂಬಂಧಿಸಿದಂತೆ ಕಟ್ಟಡ ನಿರ್ಮಾಣಕ್ಕೆ ಸ್ಥಳ ಗುರುತು ಮಾಡಿದ್ರೆ ಕಟ್ಟಡ ಕಾರ್ಮಿಕ ಸಮುದಾಯ ಭವನವನ್ನು ಸಹ ನಿರ್ಮಾಣ ಮಾಡಿಕೊಡುವ ಭರವಸೆ ನೀಡಿದರು. ನಂತರ ಶಾಸಕ ಜಿಕೆ ವೆಂಕಟಶಿವರೆಡ್ಡಿ ತಾಲೂಕಿನಾದ್ಯಂತ ಮಹತ್ವದ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದರು. ನಾಗರೆಡ್ಡಿಪಲ್ಲಿಯಿಂದ ಗೌನಿಪಲ್ಲಿಯ ತನಕ ರಸ್ತೆ ಅಭಿವೃದ್ಧಿ ಕಾಮಗಾರಿ, ರೋಣೂರು ಕ್ರಾಸ್ನಿಂದ ನಾರಮಾಕಲಹಳ್ಳಿ ತನಕ ರಸ್ತೆ ಕಾಮಗಾರಿ, ಯಲ್ದೂರು ಶೀಗೆಹಳ್ಳಿಯಿಂದ ಮುತಕಪಲ್ಲಿ ಕ್ರಾಸ್ ತನಕ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಲಾಯಿತು. ಈ ವೇಳೆ ಮಾತನಾಡಿದ ಶಾಸಕರು, ಗುತ್ತಿಗೆದಾರರು ಉತ್ತಮ ಗುಣಮಟ್ಟದೊಂದಿಗೆ ತ್ವರಿತಗತಿಯಲ್ಲಿ ಕಾಮಗಾರಿ ಪೂರ್ಣಗೊಳಿಸಬೇಕು ಅಂತ ಸೂಚನೆ ನೀಡಿದರು.
ಮಿಗಿಲಾಗಿ ನಮ್ಮ ಇವತ್ತು ಮೊಬೈಲ್ ವ್ಯಾನ್ ನಿಮಗೆಲ್ಲ ಯೋಗಕ್ಷೇಮ ಆರೋಗ್ಯ ತಪಾಸಣೆ ಮಾಡೋದಕ್ಕೆ ಏನು ಪ್ರಾಬ್ಲಮ್ಸ್ ಬಂದರೂ ಕೂಡ ಅದು ಸದ್ಬಳಕೆ ಮಾಡ್ಕೋಬೇಕು. ನೀವೆಲ್ಲ ಕೂಡ ಅದನ್ನು ನಿಮ್ಮ ಸ್ವಂತ ವೆಹಿಕಲ್ ಅಂತ ನೋಡಬೇಕು. ನಿಮ್ಮ ಸ್ವಂತ ವೆಹಿಕಲ್ ಏನದು ಚೆನ್ನಾಗಿ ಕಾಪಾಡಿಕೊಂಡ್ರೆ ನಿಮಗೆ ಆರೋಗ್ಯ ಏನೇನು ಪ್ರಾಬ್ಲಮ್ಸ್ ಇದೆ ಅಂತ ಗೊತ್ತಾಗುತ್ತೆ. ಮತ್ತು ಇಮಿಡಿಯೇಟಾಗಿ ಆ ಕನ್ಸರ್ನ್ಡ್ ಹಾಸ್ಪಿಟಲ್ಸ್ಗೆ, ಆರೋಗ್ಯ ಕೇಂದ್ರಗಳಿಗೆ ನಿಮ್ಮನ್ನು ಒಂದು ರೆಫರ್ ಮಾಡ್ತಾರೆ. ಸೊ ಭಾಳ ಸಂತೋಷ. ನಾನು ಆ ಮಿನಿಸ್ಟರ್ನ ಕೂಡ ನಮ್ಮ ಸ್ನೇಹಿತರೆ, ಅವರನ್ನು ಅಭಿನಂದಿಸ್ತೇನೆ. ನಾನು ನಮ್ಮ ಇಲಾಖೆಯ ಅಧಿಕಾರಿಗಳಿಗೂ ಕೂಡ ನಾನು ತಿಳಿಸಿದ್ದೇನೆ. ಇವತ್ತು ಒಂದು ನಮ್ಮ ಪುರಸಭೆಯ ಮುಖ್ಯಾಧಿಕಾರಿಗಳಿಗೂ ಕೂಡ ನಾನು.